ಆತ್ಮೀಯ ಯುವ ಮಿತ್ರರೇ, ಯುವಜನ ಆಯೋಗ ಏನು ಮತ್ತು ಏಕೆ ಅಂತ ವಿವರಿಸಲು ತಮ್ಮ ಮುಂದೆ ನಾನು ಬಂದಿದ್ದೇನೆ. ರಾಜ್ಯಾದ್ಯಂತ ಹಲವು ಸಂಘ ಸಂಸ್ಥೆಗಳು, ಯುವ ಸಂಘ ಸಂಸ್ಥೆಗಳು ಸರ್ಕಾರಕ್ಕೆ ಯುವಜನ ಆಯೋಗ ಬೇಕು ಅಂತ ಹೇಳಿ ಬಹಳಷ್ಟು ಬೇಡಿಕೆಗಳನ್ನು, ಮನವಿಗಳನ್ನು ಸಲ್ಲಿಸಿದೆ. ಅದೇ ರೀತಿಯಲ್ಲಿ Solidarity Youth Movement Karnataka ವು ರಾಜ್ಯಾದ್ಯಂತ ಮುಖ್ಯಮಂತ್ರಿಗಳಿಂದ ಹಿಡಿದು ಎಲ್ಲ ಸಚಿವರುಗಳಿಗೆ, ಶಾಸಕರುಗಳಿಗೆ, ವಿಧಾನ ಪರಿಷತ್ ಸದಸ್ಯರುಗಳಿಗೆ, ಹಲವು ನಾಯಕರುಗಳಿಗೆ ಮನವಿ ಪತ್ರಗಳ ಮೂಲಕ ಒತ್ತಾಯವನ್ನು ಮಾಡ್ತಾ ಇದೆ. ಯಾಕೆ Karnataka ಯುವಜನ ಆಯೋಗ ಬೇಕು ಅಂತ ಹೇಳಿದ್ರೆ, ಯೌವನವು ಜೀವನದಲ್ಲಿ ಒಂದು ಅನೇಕ ಬದಲಾವಣೆಗಳನ್ನು ತರುವ ಹಂತ ಮಿತ್ರರೇ. ಶಿಕ್ಷಣ, ಉದ್ಯೋಗ, ಸ್ನೇಹ, ಪ್ರೀತಿ, ಕುಟುಂಬ ಮುಂತಾದ ಹಲವು ಅನೇಕ ತಲ್ಲಣಗಳ ನಡುವೆ ಯುವಜನರು ಬದುಕು ಕಟ್ಟಿಕೊಡ್ತಿದ್ದಾರೆ. ಈ ಹಂತದಲ್ಲಿ ಯುವಜನರಿಗೆ ಸಮಗ್ರ ಮಾರ್ಗದರ್ಶನ ಮತ್ತು ಬೆಂಬಲದ ಅವಶ್ಯಕತೆ ಇದೆ ಮಿತ್ರರೇ. ಅದೇ ರೀತಿಯಲ್ಲಿ ಯಾವ ರೀತಿಯಲ್ಲಿ ಆಯೋಗಗಳು, ಯಾವ ಯಾವ ಆಯೋಗಗಳು ರಾಜ್ಯದಲ್ಲಿದೆ, ಮಹಿಳಾ ಆಯೋಗ ಇದೆ, ಮಕ್ಕಳ ಆಯೋಗ ಇದೆ, ಅಲ್ಪಸಂಖ್ಯಾತರ ಆಯೋಗ ಇದೆ, ವಿಶೇಷ ಚೇತನರ ಆಯೋಗಗಳಿವೆ. ಆದರೆ ಯುವಜನರ ಹಕ್ಕುಗಳನ್ನು ಮಾನ್ಯಗೊಳಿಸುವ ವಿಶೇಷ ಆಯೋಗ ಇಲ್ಲ. ಭಾರತದಲ್ಲಿ ಹದಿನೈದರಿಂದ ಇಪ್ಪತ್ತೊಂಬತ್ತು ವರ್ಷದ ಸುಮಾರು ಮೂವತ್ತೇಳು ಕೋಟಿ ಯುವಜನರು ಇದ್ದಾರೆ. ವಿಶ್ವದಲ್ಲಿ ಅತಿ ದೊಡ್ಡ ಯುವಜನ ಸಂಖ್ಯೆ ಹೊಂದಿರುವಂಥ ದೇಶ ಇದಾಗಿದೆ. ಯುವಜನರು ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಉನ್ನತ ಶಿಕ್ಷಣಕ್ಕೆ ಪ್ರವೇಶದ ಕೊರತೆ ಇದೆ, ನಿರುದ್ಯೋಗ ಇದೆ, ಮಾದಕ ದ್ರವ್ಯ ಬಳಕೆ, ಹಿಂಸಾಚಾರ, ಅಂತರ್ಜಾತಿ ಮತ್ತು ಅಂತರ್ಧರ್ಮೀಯ ಹತ್ಯೆಗಳು, ಜಾತಿ ಲಿಂಗ ಧರ್ಮಾಧಾರಿತ ಭೇದ ಭಾವಗಳು ನಡೀತಾ ಇದೆ, ಶೈಕ್ಷಣಿಕ ಸಂಸ್ಥೆ, ಕೆಲಸದ ಸ್ಥಳಗಳಲ್ಲಿ ಲೈಂಗಿಕ ಕಿರುಕುಳ ಆಗ್ತಾ ಇದೆ, ಆತ್ಮಹತ್ಯೆಗಳು, ಅತ್ಯಾಚಾರಗಳು, ಮಾನಸಿಕ ಆರೋಗ್ಯ ಸಮಸ್ಯೆಗಳು, ಈ ಎಲ್ಲ ಕಾರಣಗಳಿಗೆ ಯುವಜನ ಆಯೋಗದ ಅಗತ್ಯ ತೀವ್ರವಾಗಿದೆ ಮಿತ್ರರೇ. ಬೇರೆ ಬೇರೆ ರಾಜ್ಯಗಳಲ್ಲಿ ಯುವ ಜನ ಆಯೋಗ ಇದೆ. ಅದು ಯಾವ್ದ್ಯಾವುದು ಅಂತ ಹೇಳಿದರೆ ಮಿಜೋರಾಂನಲ್ಲಿದೆ, ಕೇರಳದಲ್ಲಿದೆ, ಅಸ್ಸಾಂನಲ್ಲಿದೆ. ಅದೇ ರೀತಿಯಲ್ಲಿ ಬಿಹಾರದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯುವಜನ ಆಯೋಗ ಸ್ಥಾಪಿತವಾಗಿದೆ. ಅದರ ಕಾರ್ಯವೈಖರಿ ಹೇಗಿದೆ ಅಂತ ಹೇಳಿದ್ರೆ, ಮಿಜೋರಾಂ ಯುವಜನ ಆಯೋಗ ಏನಿದೆ ಅದು ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ, ಅದೇ ರೀತಿಯಲ್ಲಿ U P S C bank ಪರೀಕ್ಷೆಗಳಿಗಾಗಿ ಸರ್ಕಾರಿ ಕೋಚಿಂಗ್ ನಡೆಸ್ತಾ ಇದೆ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅದು ಉತ್ತೇಜನ ನೀಡ್ತಾ ಇದೆ. ಅದೇ ರೀತಿ ಕೇರಳ ರಾಜ್ಯ ಯುವಜನ ಆಯೋಗ ಯುವಜನ ಹಕ್ಕು ಉಲ್ಲಂಘನೆ ದೂರುಗಳ ತನಿಖೆಯನ್ನು ಮಾಡ್ತಾ ಇದೆ, ಮಾದಕ ದ್ರವ್ಯ ವಿರೋಧಿ ಅಭಿಯಾನಗಳನ್ನು ಅದು ಮಾಡುತ್ತೆ, ಸಹಾಯವಾಣಿ ಇದೆ, ಮಾನಸಿಕ ಒತ್ತಡದ ಕುರಿತು ಸಂಶೋಧನೆ ಅದು ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ಅಸ್ಸಾಂ ರಾಜ್ಯ ಯುವಜನ ಆಯೋಗ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೊಡ್ತಾ ಇದೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಯುವ ಕ್ಲಬ್ಗಳನ್ನು ಅದು ಸ್ಥಾಪನೆ ಮಾಡಿದೆ. ನಾವು Karnataka ದ ಪರಿಸ್ಥಿತಿಯನ್ನು ಮಿತ್ರರೇ ನೋಡುವಾಗ, Karnataka ದಲ್ಲಿ ಸುಮಾರು ಎರಡು ಕೋಟಿಗಿಂತ ಹೆಚ್ಚು ಯುವಜನರಿದ್ದಾರೆ. ಅದರಲ್ಲಿ ಹಲವು ವರ್ಷಗಳಿಂದ ಯುವ ಸಂಘಟನೆಗಳು ಯುವಜನರ ಆಯೋಗಕ್ಕಾಗಿ ಹೋರಾಟವನ್ನು ಮಾಡ್ತಾನೇ ಇದ್ದಾವೆ. ಈಗೇನು ನಮ್ಮ ರಾಜ್ಯ ಸರ್ಕಾರ ಇದೆ, ಈ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತನ್ನ ಚುನಾವಣೆ ಪ್ರಣಾಳಿಕೆಯಲ್ಲಿ ಯುವಜನ ಆಯೋಗದ ಭರವಸೆಯನ್ನು ನೀಡಿದೆ. ಮೂರು ವರ್ಷ ಆದರೂ ಆಯೋಗ ಸ್ಥಾಪನೆ ಆಗಿಲ್ಲ. ತಕ್ಷಣ ಸ್ಥಾಪನೆ ಆಗಬೇಕು ಅಂತ ಹೇಳಿ ಎಲ್ಲ ಯುವ ಸಂಘ ಸಂಸ್ಥೆಗಳ ಬೇಡಿಕೆಯಾಗಿದೆ ಮಿತ್ರರೇ.
ಯುವಜನ ಆಯೋಗದ ಅಗತ್ಯತೆ ಏನು ಅಂತ ಹೇಳಿದ್ರೆ, ಯುವಜನರ ಹಕ್ಕುಗಳು ಮತ್ತು ಸಮಸ್ಯೆಗಳಿಗೆ ಕೇಂದ್ರೀಕೃತ ಒಂದು ಸಂಸ್ಥೆ ಇದ್ದರೆ ಒಳ್ಳೆಯದು. ಯುವ ಸಬಲೀಕರಣಕ್ಕೆ ಸ್ಪಷ್ಟ ಆದ್ಯತೆ ಕೊಡುವಂಥ ಒಂದು ಸಂಸ್ಥೆ, ಪರಿಷ್ಕೃತ ರಾಜ್ಯ ಯುವನೀತಿಗೆ ಬಲವನ್ನು ಕೊಡುವಂಥ ಒಂದು ಸಂಸ್ಥೆ, ಸರ್ಕಾರದ ಕಾರ್ಯಕ್ರಮಗಳ ಪರಿಣಾಮಕಾರಿ ಅನುಷ್ಠಾನ ಮಾಡುವಂಥ ಒಂದು ಸಂಸ್ಥೆ, ಯುವಜನರ ಹಕ್ಕು ರಕ್ಷಣೆ ಮತ್ತು ಮುನ್ನಡೆಗೆ ನಿರ್ಣಾಯಕ ಹೆಜ್ಜೆ ನೀಡುವಂಥ ಈ ಸಂಸ್ಥೆ ಆಗಿರುತ್ತೆ. ಯುವಜನ ಆಯೋಗದ ಉದ್ದೇಶ ಮತ್ತು ಕಾರ್ಯಗಳು ಹೇಗಿರುತ್ತೆ ಅಂತ ಹೇಳಿದ್ರೆ, ಯುವಜನರ ಹಕ್ಕುಗಳನ್ನು ಪ್ರೋತ್ಸಾಹಿಸಿ ಮತ್ತು ಅದನ್ನು ರಕ್ಷಿಸುವ ಕೆಲಸ ಈ ಆಯೋಗ ಮಾಡುತ್ತೆ. ಅದೇ ರೀತಿಯಲ್ಲಿ ಯುವಜನ ಸಂಬಂಧಿತ ನೀತಿ ನಿಯಮಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆಯನ್ನು ಇದು ನೀಡುತ್ತೆ ಮಿತ್ರರೇ. ಅದೇ ರೀತಿಯಲ್ಲಿ ಯುವಜನರ ಮೇಲೆ ಪರಿಣಾಮ ಬೀರುವ ಕಾನೂನುಗಳ ಅನುಷ್ಠಾನ ಪರಿಶೀಲನೆ ಇದು ಮಾಡುತ್ತೆ. ಯುವಜನರ ಹಕ್ಕು ಉಲ್ಲಂಘನೆ ಕುರಿತು ದೂರುಗಳ ತನಿಖೆ ಇದು ಮಾಡುತ್ತೆ. ಸ್ವಯಂ ಪ್ರೇರಿತ ಪ್ರಕರಣಗಳನ್ನು ದಾಖಲಿಸುವ ಅಧಿಕಾರ ಈ ಸಂಸ್ಥೆಗಿರುತ್ತೆ. ಯುವಜನರ ಕುರಿತು ಸಂಶೋಧನೆ ಮತ್ತು ಹಕ್ಕು ಶಿಕ್ಷಣಕ್ಕೆ ಉತ್ತೇಜನ ಇದು ನೀಡುತ್ತೆ. ಇದರ ಕಾರ್ಯವೈಖರಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಯುವಜನರ ಹಕ್ಕುಗಳಿಗೆ ಸಂಬಂಧಿಸಿದ ಕಾನೂನುಗಳ ಪರಿಶೀಲನೆ ಮತ್ತು ಶಿಫಾರಸನ್ನು ಮಾಡುತ್ತೆ. ಸರ್ಕಾರಕ್ಕೆ ವಾರ್ಷಿಕ ವರದಿಯನ್ನು ಸಲ್ಲಿಕೆ ಮಾಡುತ್ತೆ. ಹಿಂಸಾಚಾರ, ಗಲಭೆ, ಭಯೋತ್ಪಾದನೆ, ಪ್ರಕೃತಿ ವಿಕೋಪಗಳಿಂದ ಯುವಜನರ ಮೇಲೆ ಆಗುವ ಪರಿಣಾಮಗಳ ಅಧ್ಯಯನ ಈ ಆಯೋಗ ಮಾಡುತ್ತೆ. ಇದೇ ರೀತಿಯಲ್ಲಿ ಗೃಹ ಹಿಂಸೆ, ಲೈಂಗಿಕ ದೌರ್ಜನ್ಯ, ಮಾನವ ಕಳ್ಳ ಸಾಗಣೆ ಪ್ರಕರಣಗಳ ಪರಿಶೀಲನೆಯನ್ನು ಈ ಆಯೋಗ ಮಾಡುತ್ತೆ. ವಿಶೇಷ ಆರೈಕೆ ಅಗತ್ಯವಿರುವ ಯುವಜನರ ರಕ್ಷಣೆ ಈ ಆಯೋಗ ಮಾಡುತ್ತೆ. ಅಂತಾರಾಷ್ಟ್ರೀಯ ಒಪ್ಪಂದಗಳ ಅಧ್ಯಯನ ಮತ್ತು ಅನುಷ್ಠಾನ ಶಿಫಾರಸು ಮಾಡುತ್ತೆ. ಮಾಧ್ಯಮ, ವಿಚಾರ ಸಂಕಿರಣ, ಕಾರ್ಯಾಗಾರಗಳ ಮೂಲಕ ಜಾಗೃತಿ ಈ ಆಯೋಗ ಮಾಡುತ್ತೆ. ಅದೇ ರೀತಿಯಲ್ಲಿ ಇದೊಂದು ಆಯೋಗ ಆದರೆ ಸರ್ಕಾರಕ್ಕೆ ಹೊರೆ ಆಗ್ತದ, ಖಜಾನೆಗೆ ಹೊರೆ ಆಗ್ತದ? ಖಂಡಿತ ಇಲ್ಲ ಮಿತ್ರರೇ. ಇದರ ಅಂದಾಜು ವೆಚ್ಚ ವರ್ಷಕ್ಕೆ ನಾಲ್ಕು ಐದು ಕೋಟಿ ರೂಪಾಯಿ ಆಗ್ಬೋದು ಮಿತ್ರರೇ. ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವಾರ್ಷಿಕ ಬಜೆಟ್ ನಾನ್ನೂರು ಐನೂರು ಕೋಟಿ ಇರುತ್ತೆ. ಹೀಗಾಗಿ ಈ ಆಯೋಗದ ವೆಚ್ಚ ಬಹಳ ಸಣ್ಣ ಮೊತ್ತವಾಗಿದೆ. ಈ ಯುವಜನ ಆಯೋಗ ಆದರೆ ಸರ್ಕಾರಗಳು ಅತೃಪ್ತ ಜನಪ್ರತಿನಿಧಿಗಳಿಗೆ ಸ್ಥಾನ ಏನಾದ್ರು ಕೊಡುತ್ತಾ ಇದರಲ್ಲಿ ಆಯೋಗದಲ್ಲಿ? ಖಂಡಿತ ಇಲ್ಲ ಮಿತ್ರರೇ. ನಿಗಮ ಮಂಡಳಿ, ಪ್ರಾಧಿಕಾರಗಳಲ್ಲಿ ರಾಜಕೀಯ ನೇಮಕಾತಿ ಸ್ಥಾ ಸಾಧ್ಯ ಇದೆ. ಆದರೆ ಆಯೋಗಗಳಲ್ಲಿ ಹಾಗಿರುವುದಿಲ್ಲ. ಸಂಬಂಧಿತ ಕ್ಷೇತ್ರದ ತಜ್ಞರನ್ನೇ ನೇಮಕ ಮಾಡಬೇಕಾಗತ್ತೆ. ಅದಕ್ಕೆ ಒಳ್ಳೆಯ ಉದಾಹರಣೆ ಮಕ್ಕಳ ಹಕ್ಕುಗಳ ಆಯೋಗ ಇದೆ ನಮ್ಮ ಬಳಿ.